ಗೆಳತಿ ಹೊರಗ ಬಾ, ಹೊರಗ ಬಾ.
ಮಾವುಗ ಫೋನ್ ಮಾಡಿ ಸಾಕಾಗೋಗೈತಿ. ರಾತ್ರಿ ಮನೆಗೆ ಬಾ, ಏಟ್ ಸಿಗದು ಬಾ, ರಾತ್ರಿ ಮನೆಗೆ ಬಾ, ಏಟ್ ಸಿಗದು ಬಾ.
ಕೈದಾತೋ ಕೊರೋನಾ ಹೋಗ್ಬೇಡ ಲಾಕ್ಡೌನ, ನಿನ್ ಓಣಿ ಸುತ್ತಿ ಸುತ್ತಿ ಕಂಗಾಲಾಗೇನ.
ಹೌದಪ್ಪ.
ಹೊರಗ ಬಾ, ಮಾರಿ ತೋರ್ಸ ಬಾ.
ಎದಕ್ಕ? ಆಗುದಿಲ್ಲ, ಆಗುದಿಲ್ಲ.
ಹೊರಗ ಬಾ, ಮಾರಿ ತೋರ್ಸ ಬಾ.
ನೀನ ಮನೆಗ್ ಬಂದ್ಬಿಡು ರಾತ್ರಿ. ಚಪ್ಪಾಳೆ ಜೋರಾಗಿ ಎಲ್ರು. ಅಲ್ಲಿ ಕೊಡ್ತಾನ ನೋಡ ಅಣ್ಣ ಅವನಿಗೆ. ಥಂಡ್ಯಾಗ ತಡದು ತಡದು ಗಬು ಗಬು ಅಂದೈತಿ, ರಾತ್ರಿ ಮನೆಗೆ ಬಾ, ಗೇಟ್ ಜಿಗದು ಬಾ. ನಮ್ಮಣ್ಣಗ ನೈಂಟಿ ಓಟಿ ಕುಡಿಸಿ ಮಲಗಿಸಿನಿ, ರಾತ್ರಿ ಮನೆಗೆ ಬಾ, ಗೇಟ್ ಜಿಗದು ಬಾ. ಫೋನ್ ನಿನಗ ಹಚ್ಚಿ ಹಚ್ಚಿ ಸಾಕಾಗತ್ತಲ್ಲ.
ಹೊರಗ ಬಾ, ಮಾರಿ ತೋರ್ಸ ಬಾ.
ಆಹಾ, ಹೌದಾ?
ಒಳಗಿದ್ದಾಗ ನಿನ್ನ ಫೋನು not reachable. ಹೊರಗ ಬಾ ಗೆಳತಿ, ಹೊರಗ ಬಾ.
ಹೌದಪ್ಪ. ಆಹಾ,
ಹೊರಗ ಬಾ, ಮಾರಿ ತೋರ್ಸ ಬಾ.
ಸಂಜೆಗೆ ಪಾದಾಗ ಸೂರ್ಯ ತಂಪಾದಾಗ ಅತ್ತಿತ್ತ ಸುತ್ತಮುತ್ತ ಕತ್ತಲಾದಾಗ ರಾತ್ರಿ ಮನೆಗೆ ಬಾ, ಗೇಟ್ ಸಿಗದು ಬಾ, ರಾತ್ರಿ ಮನೆಗೆ ಬಾ, ಗೆಳೆಯನ ಕರ್ಕೊಂಡು ಬಾ. ಈಗ ಬರ್ತಿ ಅಂತ ಹೇಳಿ ನಮ್ಮ ಅಪ್ಪಗ ನೈಂಟಿ ಓಟಿ ಕುಡಿಸಿ ಕಟ್ಟಿ ಮೇಲೆ ಮಲಗಿಸಿನು. ಮರೆಯದೆ ಪಲ್ಸರ್ ಬೈಕ್ ತಗೊಂಡು ಬಾ.
ಹೊರಗ ಬಾ, ತೋರ್ಸ ಬಾ.
ಪಲ್ಸರ್ ಬೈಕ್ ತಂದ ಮನೆ ಮುಂದೆ ಹಚ್ಚಿದ್ರ ನಮ್ಮ ಅಣ್ಣ ಪಂಚರ ಮಾಮ ಪಂಚರ.
ಕರೆದು ಕರಿತೇನ, ಹೊರಗ ಬಾ, ಮಾರಿ ತೋರ್ಸ ಬಾ.
ಎದಕ್ಕ? ಹಾ,
ಯಾರು ಇಲ್ಲದ ಊರಾಗ ನಿನ್ನ ಕಿಟಕ್ಯಾಗ ನೋಡ್ತಾನ, ಮಾರಿ ತೋರ್ಸ ಬಾ.
ಕಿಟಕಿಯಾಗ ನೋಡ್ತಾನ. ಹಾ,
ಓಣ್ಯಾಗಿದ್ದಾಗ ಹೋಗುವಾಗ ಕೆಮ್ಮಿ ಕರಿತೇನ, ಹೊರಗ ಬಾ ಗೆಳತಿ, ಹೊರಗ ಬಾ.
ಎದಕ್ಕ? ಆಗುದಿಲ್ಲ, ನೀನ ಒಳಗ್ ಬಂದ್ಬಿಡು.
ಹೊರಗ ಬಾ, ಮಾರಿ ತೋರ್ಸ ಬಾ.
ಕಡಿಮೆ ಆಗಿಲ್ ಕೊರೋನಾ, ಮತ್ತೈತಿ ಲಾಕ್ಡೌನ, ಮಾವುಗ ಫೋನ್ ಮಾಡಿ ಸಾಕಾಗೋಗೈತಿ, ರಾತ್ರಿ ಮನೆಗೆ ಬಾ, ಗೇಟ್ ಸಿಗದು ಬಾ, ರಾತ್ರಿ ಮನೆಗೆ ಬಾ, ಗೇಟ್ ಸಿಗದು ಬಾ. ಚಾಂದಿನಿ ಚಲಿ ಗೈ ಚಾಂದನಿ, ಹೋ ಚಾಂದನಿ ಚಲಿ ಗೈ ಚಾಂದನಿ, ಮನೆಗೆ ಬಾ.
ಹೊರಗ ಬಾ, ಹೊರಗ ಬಾ, ಮಾರಿ ತೋರ್ಸ ಬಾ.
ಆಹಾ,
ಧನ್ಯವಾದಗಳು.
Thank you, thank you, ತುಂಬಾ ಧನ್ಯವಾದಗಳು. ನಾವೇನು ಹೊರಗೆ ಬರೋದಿಲ್ಲ, ನೀವು ಗೇಟ್ ಜಿಗದ್ ಒಳಗೆ ಬಂದ್ಬಿಡ್ರಿ.
ಯವ್ವ ನಿನ್ನ ಜೊತೆ ಕುಸ್ತಿ ನನಗೆ ಆಗೋದಿಲ್ಲ ಯವ್ವ. ಮನೆ ನಾನು ನಿಂತಿದ್ದಾಳ ಅದಕ್ಕೆ. ಹೌದ ಹುಲಿಯ, ಮೆಚ್ಚಿದೆ ನಿನ್ನ ದೇಶಭಕ್ತಿಯನ್ನು. ಟ್ರೈನ್ನಾಗ ಹೊಂಟಿದ್ದೇವ್ರಿ, ಅದೇನು ಬಾತ್ರೂಮ್ ಆಗಿಂದ ಹೋಗಿ ಸೀಟಿ ಕೂತ್ಯ ಸೀಟಿ ಕೂತ್ಯ ಬರಬ್ಬರಿ ರಾತ್ರಿ ಒಂದು ಗಂಟೆ ಆಗ್ಯದ. ಜ್ಯೋತಿದು ವಿದ್ಯಾನು ಮಾತುಕತೆ ನಡೆದದ. ರಾತ್ರಿ ಒಂದಕ್ಕ ವಿದ್ಯಾ ಏನು ಕೇಳಿದ್ಲು, ಜ್ಯೋತಿ ಗುಳದ ಗುಡಿ ಕೇಳಿದ್ಲು. ಅಯ್ಯ ಮತ್ತೆ ಲಗ್ನ ಆದ್ರೆ ಅಂತ ಹುಡುಗನ ಅಕ್ಕಿಯ ಅಂದ್ಲು. ಈಕಿ ಜ್ಯೋತಿ ಗುಡಗಳು ಸುಮ್ ಕುಂದ್ರಬೇಕಿಲ್ರಿ, ನಾ ಲಗ್ನ ಆದ್ನಂದ್ರ ಕೋಟ್ಯಾಧಿಪತಿ ಅಕ್ಕಿನವ ಅಂದ್ಲಿಕ್ಕಿ. ಕೋಟ್ಯಾಧಿಪತಿ ಇದ್ದವನ ಅಕ್ಕಳ ಅಂತ ಸಮಾಧಾನ ಆಗ್ಲಿಲ್ಲ ಯಾರಿಗೆ, ವಿದ್ಯಾಗ. ಅಯ್ಯ ಮತ್ತೆ ಕೋಟ್ಯಾಧಿಪತಿ ಇದ್ದಾವ ಸಿಗ್ಲಿಕ್ಕರ ಮತ್ತೆ ಏನ್ ಮಾಡ್ತೀಯ ಅಂದ್ಲು. ಅವಾಗ ಜ್ಯೋತಿ ಗುಳದ ಗುಡ್ಡ ಹೇಳಿದ್ಲು, ಕೋಟ್ಯಾಧಿಪತಿ ಇದ್ದವು ಸಿಗ್ಲಿಕ್ಕಂದ್ರ ಐವತ್ ಲಕ್ಷ ಐವತ್ ಲಕ್ಷ ಇದ್ದವ್ರ ಇಬ್ಬರನ್ನ ಅಕ್ಕಿನ ಅನ್ಲಿಕ್ಕಿ. ಗಣಗಟ್ಟಿಕಿನು ಮತ್ತ ಆಕಿಗೆ ವಿದ್ ಯಾರಿಗೆ ಜೋ ಈಕಿ ವಿದ್ಯಾಗ ಸಮಾಧಾನ ಆಗ್ಲಿಲ್ಲ. ಅಯ್ಯ ಮತ್ತ ಐವತ್ ಲಕ್ಷ ಐವತ್ ಲಕ್ಷ ಇರೋ ಇಬ್ಬರು ಸಿಗ್ಲಿಕ್ಕಂದ್ರ ಏನ್ ಮಾಡ್ತೀಯ ಅಂದ್ಲು. ಅವಾಗ ಜ್ಯೋತ್ಯ ಬಂದ್ಲು, ಐವತ್ ಲಕ್ಷ ಐವತ್ ಲಕ್ಷ ಇದ್ದವ್ರು ಇಬ್ಬರು ಸಿಗ್ಲಿಕ್ಕಂದ್ರ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಲಕ್ಷ ಇದ್ದವ್ರು ನಾಲ್ಕು ಮಂದಿ ನೆಕ್ಕಿನ ಅನ್ಲಿಕ್ಕೆ. ಹೆಣ್ಮಕ್ಳು ಒಟ್ಟು ದಂಡಿಗೆ ಹಚ್ಚೋದಕ್ಕೆ ಕೈ ಬಿಡೋದಲ್ರಿ. ವಿದ್ಯಾಗ ಸಮಾಧಾನ ಆಗ್ಲಿಲ್ಲ. ಅಯ್ಯ ಮತ್ತೆ ಇಪ್ಪತ್ತೈದು ಲಕ್ಷ ಇದ್ದವ್ರು ನಾಲ್ಕು ಮಂದಿ ಸಿಗ್ಲಿಕ್ಕರ ಮಾಡ್ತಿ ಏನ್ ಮಾಡ್ತೀಯ ಅಂದ್ಲು. ಅವಾಗ ಜ್ಯೋತಿ ಗುಳದ ಗುಡ್ಡ ಹೇಳಿದ್ಲು, ಇಪ್ಪತ್ತೈದು ಲಕ್ಷ ಇದ್ದವ್ರು ನಾಲ್ಕು ಮಂದಿ ಸಿಗ್ಲಿಕ್ಕಂದ್ರ ಹತ್ತತ್ತು ಲಕ್ಷ ಇದ್ದವ್ರನ್ನ ಹತ್ತು ಮಂದಿ ನೆಕ್ಕಿನವಾಗ ಅನ್ಲಿಕ್ಕೆ. ಇವ ನಮ್ಮ ಬಸು ಭಗವತಿ ಮ್ಯಾಲೆ ಕೂತಾನೆ, ಇಲ್ಲ ಇಲ್ಲ ಅದನ್ನ ಕಳ್ಳಲ ಕಳ್ಳ. ಇವ ಏನು ಮಾಡಿದ, ತನ್ನನ ತಲೆಗಳದ ಮೇಡಮ್ಮರ ನೂರು ರೂಪಾಯಿ ಪಾಳೆ ಬಂದ್ರೆ ಹೇಳ್ರೆ ಇನ್ನು ನಾನು ಪಾಳೆದಾಗದ ನಂದಿವ ಪುಣ್ಯಾತ್ಮ. ಇದು ಎಲ್ಲಿ ಒಣ ಕಿರಿಕಿರಿ ಅಂತ ತಿಳ್ಕೊಂಡು ಬೇರೆ ಸೀಟಿಗೆ ಹೋಗಿ ಕೂತೆ ನಾನು. ಅಲ್ಲಿ ಹೊಸ್ದಾಗ ಲಗ್ನ ಆದ ಗಂಡ ಹೆಂಡತಿ ಕೂತಿದ್ರು. ಹೊಸ್ದಾಗ ಲಗ್ನ ಆದ ಗಣ ಚಂದ ಪ್ರೀತಿರತ್ರಿ, ಸಣ್ಣ ಇದ್ದಾಗ ಹಂದಿ ಮರನು ಚಂದ ಅಂತ. ಹೌದಿಲ್ರಿ? ಲಗ್ನ ಆದವ್ರು ಅದ್ರಿ ಇಲ್ಲಿ ಅವ್ರು ಸುಮ್ ಕೂತಾರೆ, ಬ್ಯಾಸರಾಗ ಸುಮ್ ಕೂತಾರ ಅವರು. ಕೂತೋರ್ ಲಗ್ನ ಆಗ್ಯಾರ ಅಂತ ಅರ್ಥ. ನೀವ್ ಆಗಿಲ್ಲ, ನಾಲ್ಕು ವರ್ಷ ಆದ್ಮೇಲೆ ಬೆಟ್ಟ ನನಗೆ ಆಗಿಂದ ನಾಲ್ಕು ನೀನ ಹೆಚ್ಚಿಗೆ ಆಗ್ಲಿ ಅಂತೀರ, ನಾಲ್ಕೈದು ವರ್ಷ ಆಗ್ಲಿ. ಹಾ ಆಗುದಿಲ್ಲ, ಸಿಗೋಲ್ಲ ಅಂತ. ಅಯ್ಯಯ್ಯೋ ಕರ್ಮ ಜೋತವ ಮಗಳರ ಕೊಡು ಸಿಗೋಲ್ಲ ಅಂತ ಕಣ್ಣೆ ಹೋಗ. ಹಾ ಇನ್ನ ದೊಡ್ಡಕ್ಕಾಗಿಲ್ಲ, ಆಕೆ ದೊಡ್ಡಕ್ಕಾಗೋದಕ್ಕೆ ಕಾಯ್ಬೇಕು ನೋಡಿ. ಹೆಂಗ್ ಮಾಡ್ತಿ? ಕೊಡ್ತಾಳಂತ ಒಂದ್ ಐದಾರು ವರ್ಷ ಕಾಯಿ. ಆ ನಾವ್ ಇರ್ತೀವಿ ಯಾವಾಗ ಬರ್ತೀವಿ ಅನುಕೂಲ ಅದಾಗ.
ಲಗ್ನ ಮಾಡ್ತೀವಿ ಅಂತ ಹೇಳಿದೆ. ಹಂಗ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಘಟನೆ. ಇಬ್ಬರು ಹೊಸದಾಗಿ ಲಗ್ನ ಆದ ಗಂಡ ಹೆಂಡತಿ ಕೂತಿದ್ರಿ. ಲಗ್ನ ಆದಾಗ ಹೊಸದಾಗನ ಚಂದ ಪ್ರೀತಿ ಇರ್ತದ. ಹೆಂಡತಿ ಗಂಡನ ತೊಡೆ ಮೇಲೆ ಮುಕ್ಕೊಂಡಿದ್ಲು, ಗಂಡ ಮುಕ್ಕೊಂಡಿದ್ದ. ಹೆಂಡತಿಗೆ ಸಮಾಧಾನ ಆಗಲಿಲ್ಲ. ಅಯ್ಯ ಗಂಡಗೆ ಎಬ್ಬಿಸಿದ್ಲು, ಎದ್ದೇಳ್ರಿ ಅಂದ್ರೆ ಎದ್ದೇಳ್ರಿ, ಏನ್ ಕಿರಿಕಿರಿ ಹಂಗೆ ಯಾಕೆ ಮಾಡ್ತಾರ ನೀವು, ಕೈ ನನ್ನ ಬಾಳ ಸಕತೆ ತನಗ ಅಂದ್ಲು. ಆ ಕಡೆ ಈ ಕಡೆ ನೋಡ್ದ, ಎಲ್ಲಾರು ಮುಕ್ಕೊಂಡಿದ್ರು, ಕೈಗೆ ಒಂದು ಮುತ್ತು ಕೊಟ್ಟಿವ. ಕಡಿಮೆ ಆತಾ ಚಿನ್ನ, ಕಡಿಮೆ ಆತಾ ಅನ್ಲಿಕ್ಕೆ ಮತ್ತ ಸಮಾಧಾನ ಆಗಿಲ್ಲಿಲ್ರಿ. ಹತ್ತು ನಿಮಿಷ ಆಗಿತ್ತು, ಮತ್ತ ಗಂಡ ಮನ್ಕೊಂಡಿದ್ದ, ಹೆಂಡತಿ ಸುಮ್ಬಿಡ್ಲಿಲ್ಲ, ಮತ್ತ ಗಂಡ ನೆಬಿಸಿದ್ಲು. ಎದ್ದೇಳ್ರಿ ಅಂದ್ರೆ ಏ- ಏನ್ ಕಿರಿಕಿರಿ ನಿಂದು, ಮನ್ಯಾಗಿದ್ರು ಹಂಗ ಕಾಡ್ತಿ, ಇಲ್ಲಿ ಬಂದ್ರು ಹಂಗ ಕಾಡ್ತಿ, ಏನ್ ಕಿರಿ ಹಂಗ ಯಾಕೆ ಮಾಡ್ತಾರ ನೀವು, ಹಣಿ ಬಾಳ್ ನುಸಾಕತೆ ನನಗ ಅಂದ್ಲು. ಆ ಕಡೆ ಈ ಕಡೆ ನೋಡಿದ್ರ ಎಲ್ಲಾರು ಮುಕ್ಕೊಂಡಿದ್ರು, ಹಣಿಗೆ ಒಂದ್ ಮುತ್ತು ಕೊಟ್ಟಿವ ಪುಣ್ಯಾತ್ಮ. ಕಡಿಮೆ ಆತಾ ಚಿನ್ನ, ಅದ್ ಕಡಿಮೆ ಆತಾ ಅನ್ಲಿಕ್ಕೆ. ಇವ ನಮ್ಮ ಮುತ್ತು ಅಳ್ಯಾಳ ಕೂತಾನ್ರಿ, ನೋಡೇ ಇಲ್ಲ ನಾನು. ಬಾ ಐಶು, ಆ ಗೋಕಾಕಿಂದ ಗಾಯಕಿ ಐಶು ಅವ್ರು ಬಂದಿದ್ದಾರೆ, ಐಶ್ವರ್ಯ ಅವರು ಬರ್ಲಿ, ತಮ್ಮ ಪ್ರೀತಿಯ ಚಪ್ಪಾಳೆಗಳು ಐಶ್ವರ್ಯ ಅವರಿಗೆ. ಮುತ್ತು ಅಳ್ಯಾಳ ಕೂತಾನ, ನೋಡೇ ಇಲ್ರಿ ನಾ. ಮುತ್ತು ಅಳ್ಯಾಳ ಟಣ್ಣನ ತಲೆಗಿಳದ. ಏನ ಡಾಕ್ಟರ್ ಇದೀಯೋ ಮರ ನೀನು, ಕರ್ನಾಟಕದಾಗ ಮೂಲಿ ಮೂಲ್ಯಾಗ ಹುಡುಕಾಡಿ ನಿನ್ನಂತ ಡಾಕ್ಟರ್ ನನಗೆ ಒಟ್ಟ ಸಿಕ್ಕಿಲ್ಲ. ಜಡ್ ಹೇಳಿದ ತಕ್ಷಣ ಮುತ್ತು ಕೊಡ್ತಿದ್ದಿ ಕಡಿಮೆ ಮಾಡ್ತಿದ್ದಿ, ಜಡ್ ಹೇಳಿದ ತಕ್ಷಣ ಮುತ್ತು ಕೊಡ್ತಿದ್ದಿ ಕಡಿಮೆ ಮಾಡ್ತಿದ್ದಿ, ನನಗೊಂದು ಜಡ್ಡದ ಮುತ್ತು ಕೊಟ್ಟ ಕಡಿಮೆ ಮಾಡ್ಬೇಕು ಅಂದಿವ ಪುಣ್ಯಾತ್ಮ. ಏನ ಜಡ್ ಅಂತ ಕೇಳಿದ್ರು ಅವರು. ನನಗೊಂದು ವರ್ಷ ಆತು ಕುಂತ್ರ ಹೇಳಾಕ ಬರುವಲ್ದು, ಎದ್ರ ನಿಂತ್ರ ಕುಂದ್ರಾಕ್ ಬರುವಲ್ದು, ಮುಲಾದಾಗ್ಯದ, ನನಗೊಂದು ಮುತ್ತು ಕೊಡ ಅಂದಿವ ಪುಣ್ಯಾತ್ಮ. ಹಂಗ ಬಹಳಷ್ಟು ಜೀವನದಲ್ಲಿ ಹಾಸ್ಯಗಳಿರ್ತಾವ. ವಿಶೇಷವಾಗಿ ಈಗ ಗೋಕಾಕಿಂದ ಆಗಮಿಸ್ತಕ್ಕಂಥ ಗಾಯಕಿ ಐಶ್ವರ್ಯ ಅವರು ವೇದಿಕೆ ಬಂದಿದ್ದಾರೆ. ತಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆಯೊಂದಿಗೆ ನಾನು ವೇದಿಕೆಗೆ ಐಶ್ವರ್ಯ ಅವರನ್ನ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತಾ ಈಗ ಒಂದು ಸುಂದರವಾಗಿರ್ತಕ್ಕಂಥ ವಿಶೇಷವಾದ ಗೀತೆಯನ್ನ ನಿಮ್ಮ ಮುಂದೆ ಐಶ್ವರ್ಯ ಅವರು ತೆಗೆದುಕೊಂಡ್ಬರ್ತಾರೆ. ನಮ್ಮೂರ ವೈಭವ ಶ್ರೀ ಮಳೆರಾಜೇಂದ್ರ ಸ್ವಾಮಿ ಜಾತ್ರಾ ನಿಮಿತ್ತವಾಗಿ G S melodies Bhagavati taluk Bagalkot ಕಲಾ ತಂಡದಿಂದ ಅದ್ದೂರಿಯಾಗಿರ್ತಕ್ಕಂಥ ಒಂದು ಹಾಸ್ಯ ಸಂಗೀತ ರಸಮಂಜರಿ ಕಾರ್ಯಕ್ರಮ ನೋಡೋದಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಸರ್ವ ಗುರಿಯರನ್ನ ತಮ್ಮೆಲ್ಲರನ್ನೂ ಕೂಡ ಪ್ರೀತಿಯಿಂದ ಸ್ವಾಗತ ಸುಸ್ವಾಗತ ಬಯಸುತ್ತಾ ಬಹಳಷ್ಟು ಹಾಸ್ಯದ ವಿಡಿಯೋಗಳನ್ನ ಮಾಡಿದ್ದೀವಿ. ಶ್ರೀಶೈಲ್ ಹೂಗಾರ್ ಕಾಮಿಡಿ ಆಕ್ಟರ್ ಅಂತೇಳಿ ಯೂಟ್ಯೂಬ್ ಚಾನಲ್ ಐತಿ, ಅಲ್ಲಿ ಅಪ್ಲೋಡ್ ಮಾಡಿರ್ತೀವಿ. ಆ, ನಂದು ಕಾಮಿಡಿ ಕಿಲಾಡಿ ನಮ್ಮ ಸಂಜು ಬಸಯ್ಯ ಮತ್ತು ಜ್ಯೋತಿ ಗುಳೇದಗುಡ್ಡ, ನಾವು ಮೂರು ಜನ ಕಾಮಿಡಿ ಮಾಡಿದ್ದು ಮಿಲಿಯನ್ ಗಟ್ಟಲೆ ವ್ಯೂಸ್ ಆಗಿದೆ ಅದು. ಆ, ಹೀಗಾಗಿ ನೋಡ್ರಿ, ಉತ್ತರ ಕರ್ನಾಟಕದ ಕಲಾವಿದರನ್ನ ಬೆಳೆಸ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈಗ ಅವತಾರ ಪುರುಷ ಚಿತ್ರದ ಒಂದು ಸುಂದರವಾದ ಸೊಗಸಾದ ಗೀತೆಗೆ ಧ್ವನಿ ಆಗ್ತಾರೆ ನಮ್ಮ ಐಶ್ವರ್ಯ ಹಾಗೂ ವಿಜಯ್ ಅವರ ಧ್ವನಿಯಲ್ಲಿ ಕೇಳಿ ಬರೀ ತಮ್ಮ ಪ್ರೀತಿಯ ಚಪ್ಪಾಳೆಗಳು.